ನಾನು ಎಂ ಮುನಿಗಂಗಪ್ಪ ಅಂತ ಹೈಕೋರ್ಟ್ ವಕೀಲನಾಗಿದ್ದೇನೆ. ಸ್ಥಳೀಯ ಅಭ್ಯರ್ಥಿ ನಾನು. ಕೋಲಾರ ಮೀಸಲು ಲೋಕಸಭಾ ಮೀಸಲು ಕ್ಷೇತ್ರದಲ್ಲಿ ಸ್ಥಳೀಯ ಅಭ್ಯರ್ಥಿ. ನನ್ನ ಸ್ವಂತ ಗ್ರಾಮ ಚಲ್ದಿಗಾನಹಳ್ಳಿ, ಶ್ರೀನಿವಾಸಪುರ ತಾಲೂಕು. ಇವತ್ತು ಚಂದಿಗ ಚಲ್ದಿಗಾನಹಳ್ಳಿ ಗ್ರಾಮದಲ್ಲಿ ಮತಯಾಚನೆ ಮಾಡ್ತಾ ಇದ್ದೀವಿ. ನಮ್ಮ ಸ್ವಗ್ರಾಮದಲ್ಲಿ ಮತಯಾಚನೆ ಮಾಡ್ತಾ ಇದ್ದೀನಿ. ಎಲ್ಲ ಕಡೆಯಲ್ಲೂ ನನ್ನ ಬಗ್ಗೆ ಮಾಹಿತಿ ಇದೆ. ಸ್ಥಳೀಯ ಅಭ್ಯರ್ಥಿ ಆಗಿರೋದ್ರಿಂದ ನನ್ನ ಬಗ್ಗೆ ಎಲ್ಲ ಕಡೆನೂ ಮಾಹಿತಿ ಇದೆ. ಮತದಾರರು ಭಾಳ ಚೆನ್ನಾಗಿ ನಮ್ಮನ್ನು ಗೊತ್ತಿರೋರು ನೀವು ಗೊತ್ತಿರೋರು ನೀವು ಭಾಳ ಒಳ್ಳೆಯ ಮನುಷ್ಯ ಅನ್ನೋದನ್ನು ನನಗೆ ಇವತ್ತು ಎಲ್ಲ ಕಡೆಯಲ್ಲೂ ಗೊತ್ತಾಗ್ತಾ ಇದೆ. ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು ನಲವತ್ತು ವರ್ಷಗಳಿಂದ ನಾನು ದುಡಿಮೆ ಮಾಡಿ ಪಕ್ಷಕ್ಕೆ ದುಡಿದು ಯಾವುದೇ ರೀತಿಯಲ್ಲಿ ನಮಗೆ ನಮ್ಮ ಪ ನಮಗೆ ಯಾವುದೇ ರೀತಿಯಲ್ಲಿ ಸೀಟ್ ಕೊಡಲಿಲ್ಲ, ಅವರು ಟಿಕೆಟ್ ನೀಡಲಿಲ್ಲ. ಅದೇ ರೀತಿ ಸನ್ಮಾನ್ಯ ರಾಷ್ಟ್ರ ನಾಯಕರು ಕೆ ಎಚ್ ಮುನಿಯಪ್ಪನವರು, ಸಂಸದರು, ಹಾಲಿ ಸಚಿವರು, ಗೌರವಾನ್ವಿತ ಅವರು ರಾಷ್ಟ್ರ ರಾಜಕಾರಣದಲ್ಲಿ ಹಿರಿಯ ನಾಯಕರು, ಹಿರಿಯ ನಾಯಕರ ನಾಯಕರಾಗಿದ್ದು ಅವರು ಹೈಕಮಾಂಡನ್ನು ಕೇಳಿದಕ್ಕೆ ಅವರ ಕುಟುಂಬಕ್ಕೆ ಕೊಟ್ಟರು ಸೀಟು, ಚಿಕ್ಕಪೆದ್ದಣ್ಣನವ್ರಿಗೆ ಕೊಟ್ಟರು. ನಂತರ ರಾಜ್ಯ ಮಟ್ಟದಲ್ಲಿ ನಾಯಕರು ಬದಲಾವಣೆ ಮಾಡಿಬಿಟ್ರು, ಅವ್ರಿಗೆ ಟಿಕೆಟ್ ನಿರಾಕರಿಸಿದ್ದಾರೆ. ಆದ್ರಿಂದ ಇದರಲ್ಲಿ ಘಟಬಂಧನ್ ಅಂತಿತ್ತಲ್ಲ, ಘಟಬಂಧನ್ ನಾಯಕರು ಏನ್ ಮಾಡಿದ್ದಾರೆ, ಸ್ಥಳೀಯ ಅಭ್ಯರ್ಥಿಯನ್ನ ಯಾರು ಆಯ್ಕೆ ಮಾಡಲಿಲ್ಲ. ಸ್ಥಳೀಯ ಅಭ್ಯರ್ಥಿ ಇದುವರೆಗೂ ಯಾರು ಆಯ್ಕೆ ಮಾಡಲಿಲ್ಲ. ಈ ಬಗ್ಗೆ ಅದ್ರ ಬಗ್ಗೆ ಚಕಾರನೇ ಇಲ್ಲ. ಪರಿಶೀಲನೆ ಮಾಡೋ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಬಹಳ ಎಡವಿದೆ. ಎಡವಿಬಿಟ್ಟು ಒಂದು ಸ್ಥಳೀಯ ಅಭ್ಯರ್ಥಿಯನ್ನ ಆಯ್ಕೆ ಮಾಡಕ್ಕೆ ಆಗ್ಲಿಲ್ಲ ಅವರಿಂದ. ಆದ್ರಿಂದ ಇವತ್ತು ಸ್ಥಳೀಯ ಅಭ್ಯರ್ಥಿಯಾಗಿ ಸುಮಾರು ಸಾವ ನೂರಾರು ಜನ ಮುಖಂಡರು ನನ್ನನ್ನ ಇವತ್ತು ನಿಲ್ಲಿಸಿದ್ದಾರೆ. ಸ್ಥಳೀಯ ಅಭ್ಯರ್ಥಿ ನೀವು ನೀವು ವಕೀಲರಾಗಿದ್ದೀರಿ, ಈ ಏರಿಯಾದಲ್ಲಿ ಪರಿಚಯ ಆಗಿದ್ದೀರಿ, ಈ ಕ್ಷೇತ್ರದಲ್ಲಿ ಕೋಲಾರ ಮೀಸಲು ಕ್ಷೇತ್ರದಲ್ಲಿ ಸುಮಾರು ನಲವತ್ತು ವರ್ಷಗಳಿಂದ ನೀವು ಕಾಂಗ್ರೆಸ್ ಪಕ್ಷಕ್ಕೆ ದುಡ್ದಂತ ಆಗಿದ್ದೀರಿ. ಇವಾಗ ನೀವೆಲ್ಲಾನು ಗೊತ್ತಿರೋರು, ನೀವು ನಿಲ್ಬೇಕು, ಎಲೆಕ್ಷನ್ ನಿಲ್ಬೇಕು, ನಿಮ್ಮಂಥವ್ರು ಬರಬೇಕು ಅಂತೇಳಿ ಸುಮಾರು ನೂರಾರು ನಾಯಕರು ನಮಗೆ, ನೂರು ಜನ ನಾಯಕರು ನನ್ನ ಈ ಎಲ್ಲ ಕ್ಷೇತ್ರದ ಶ್ರೀನಿವಾಸಪುರ ಕ್ಷೇತ್ರ ಮುಖಂಡರು, ಮುಳಬಾಗಲು ಕ್ಷೇತ್ರ ಮುಖಂಡರು, ಕೋಲಾರದಲ್ಲಿ ಆತ್ಮೀಯ ಯುವಕರು, ಆಮೇಲೆ ನನಗೆ ಮಾಲೂರು ಕ್ಷೇತ್ರದಲ್ಲಿರತಕ್ಕಂಥವರು, ಶಿಡ್ಲಘಟ್ಟದಲ್ಲಿ ಇರ್ತಕ್ಕಂಥ ಯುವನ ಯುವ ಹುಡುಗರು, ಯುವಕರು, ಅವರೆಲ್ಲಾನು ನನ್ನ ಆತ್ಮೀಯ ಗೆಳೆಯರು, ಹಳೆ ಕಾಂಗ್ರೆಸ್ನವರು ಕೂಡ, ಹಳೆ ಈ ನಮ್ಮ ಕಾಂಗ್ರೆಸ್ ಸಮಿತಿಯಲ್ಲಿ ಇರ್ತಕ್ಕಂಥ ಮೊದಲು ಇರ್ತಕ್ಕಂಥ ಸಮಿತಿಯಿಂದ ಇದ್ದ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರು ಕೂಡ ಇವತ್ತು ಒಳ್ಳೆ ನಮಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾನು ನನ್ನ ಇವತ್ತು ಸ್ಥಳೀಯ ಅಭ್ಯರ್ಥಿ ಪಕ್ಷೇತರ ಸ್ಥಳೀಯ ಅಭ್ಯರ್ಥಿನಾಗಿ ಅಭ್ಯರ್ಥಿಯಾಗಿ ಲೋಕ್ ಕೋಲಾರ ಲೋಕಸಭಾ ಕ್ಷೇತ್ರದ ಆ ಗೌರವಾನ್ವಿತ ಮತದಾರರಲ್ಲಿ ನಾನು ಇವತ್ತು ಮತ ಯಾಚಿಸಲು ಬಂದಿದ್ದೇನೆ. ಇಲ್ಲಿ ಎಲ್ಲ ಕಡೆನೂ ಕೋಲಾರ ಮೀಸಲು ಕ್ಷೇತ್ರದಲ್ಲಿ ಎಲ್ಲ ಕಡೆಯಲ್ಲೂ ಒಳ್ಳೆ ಅಭಿಪ್ರಾಯ ಇದೆ, ನನ್ನ ಬಗ್ಗೆ ಒಳ್ಳೆ ಆಶಾಭಾವನೆ ಇದೆ. ಜನ ನನಗೆ ಮತದಾರ ಮತದೇವರುಗಳು ನನಗೆ ಮತ ನೀಡಲಿದ್ದಾರೆ, ನನಗೆ ಒಳ್ಳೆ ಬಹುಮತ ನೀಡಲಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಇವತ್ತು ತಮ್ಮ ಮುಂದೆ ಹೇಳ್ತಾ ಇದ್ದೀನಿ. ತಾವು ಮತದಾರರು, ದೇವರುಗಳು, ದಯಮಾಡಿ ನನಗೆ ಒಂದು ಈ ಒಂದು ಅವಕಾಶ ಮಾಡಿಕೊಡ್ಬೇಕು. ಇವತ್ತು ನಾನು ಈ ಮತದ ಮತ ಯಾಚನೆಗೆ ಬಂದಿದ್ದೀನಿ. ಲೋಕ್ ಈ ಲೋಕಸಭಾ ಚುನಾವಣೆಯಲ್ಲಿ ಸ್ಥಳೀಯನಾಗಿ ವಕೀಲನಾಗಿ ನಾನು ನಮ್ಮ ತಮ್ಮೆಲ್ಲರ ಸೇವೆ ಮಾಡೋಕ್ಕೆ ಬಂದಿದ್ದೀನಿ. ನಿಮ್ಮ ಮನೆ ಮಗನಾಗಿ ನಾನು ನಿಮ್ಮ ಮಗ ಮನ ಮನೆ ಮಗ ಮಗನಾಗಿ ನಾನು ನಿಮ್ಮ ಸೇವೆ ಮಾಡ್ತೇನೆ. ದಯವಿಟ್ಟು ಈ ಒಂದು ಅವಕಾಶ ಮಾಡಿ ನಮಗೆ ಈ ಮತ ಮತಯಾಚನೆ ಮಾಡ್ತಾ ಇದ್ದಕ್ಕೆ ತಾವು ದಯಮಾಡಿ ಒಂದು ನಮಗೆ ಒಂದು ಮತ ನೀಡಿ, ತಮ್ಮೆಲ್ಲರ ಬಹುಮತ ನೀಟು ನೀಡಿ ನನಗೆಲ್ಲ ಒಳ್ಳೆಯ ಅವಕಾಶ ಮಾಡಿಕೊಡ್ಬೇಕು. ನಿಮ್ಮೆಲ್ಲ ಈ ನಿಮ್ಮೆಲ್ಲರ ಒಂದು ಶ್ರೇಯೋಭಿವೃದ್ಧಿಗಾಗಿ ನಾನು ಗೆದ್ದೆ ಗೆದ್ದೇ ಗೆಲ್ತೀನಿ. ನಿಮಗೆ ಇನ್ನು ಮುಂದೆ ನಾನು ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸ್ತೇನೆ ಅಂತೇಳಿ ಆ ಎಲ್ಲ ಮತದಾರರಲ್ಲಿ ಮನವಿ ಮನವಿ ಮಾಡ್ತಾ ಈ ಒಂದು ಅವಕಾಶ ಮಾಡಿಕೊಡ್ಬೇಕು. ಆ ಎಲ್ಲರೂ ನಮಗೆ ರೈತರು ವರ್ಗದವರು, ಆಮೇಲೆ ಯುವ ನಾಯಕರು, ಯುವಕರು, ಎಲ್ಲ ಕಡೆನೂ ನಮ್ಮ ಎಡಗೈ ಜನಾಂಗ, ಬಲಗೈ ಜನಾಂಗ ಎಲ್ಲರನ್ನು ಕಾಂಗ್ರೆಸ್ ಪಕ್ಷ ಧಿಕ್ಕರಿಸಿದೆ. ಇವತ್ತು ನಾನು ಸ್ಥಳೀಯ ಅಭ್ಯರ್ಥಿ ಸ್ಥಳೀಯ ಅಭ್ಯರ್ಥಿ ಆಗಿರೋದ್ರಿಂದ ನನಗೆ ಒಂದು ಅವಕಾಶ ಮಾಡಿಕೊಡ್ಬೇಕು. ನಿಮ್ಮ ಮಗನಾಗಿ ನಾನು ಸೇವೆ, ನಿಮ್ಮ ಮನೆ ಮಗನಾಗಿ ನಾನು ಸೇವೆ ಮಾಡಲು ಬಂದಿದ್ದೇನೆ. ಈ ಕ್ಷೇತ್ರಕ್ಕೆ ಸುಮಾರು ಯೋಜನೆಗಳನ್ನು ನಾನು ಹಮ್ಮಿಕೊಂಡಿದ್ದೇನೆ. ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ನಾನು ಈ ಹಿಂದೆ ಎಲ್ಲ ಕೆಲಸ ಮಾಡಿದ್ದೇನೆ, ಕಾಂಗ್ರೆಸ್ ಪಕ್ಷದಲ್ಲಿ ದುಡ್ದಿದ್ದೇನೆ. ಆದರೆ ನನಗೆ ಅನ್ಯಾಯ ಆಗಿದೆ. ಅನ್ಯಾಯ ಆಗಿ ನಾನು ಇವತ್ತು ಮ ಮತಯಾಚನೆ ಮಾಡಿ ಬಂದಿದ್ದೇನೆ. ಹೊಸ ಹೊಸದಾಗಿ ನಾನು ಚುನಾವಣೆ ನಿಂತಿದ್ದೀನಿ. ನನಗೆ ಅನುಭವ ಕಡಿಮೆ ಆದರೂ ಕೂಡ, ಆದರೆ ಜನ ನನ್ನ ಬಗ್ಗೆ ಒಳ್ಳೆ ಬೆಂಬಲ ನೀಡ್ತಾ ಇದ್ದಾರೆ. ಎಲ್ಲಿ ಹೋದ್ರೂ ಎಲ್ಲ ಊರುಗಳಲ್ಲೂ ಕೂಡ, ಎಲ್ಲ ಗ್ರಾಮಗಳಲ್ಲೂ ಕೂಡ ನನ್ನ ಮೇಲೆ ಒಂದು ವಿಶ್ವಾಸ ಇದೆ. ಆತ್ಮವಿಶ್ವಾಸದಿಂದ ನಾನು ಗೆಲ್ಲುತ್ತೇನೆ ಅಂತ ಹೇಳಿ ಆ ಒಂದು ಆತ್ಮವಿಶ್ವಾಸ ಇರೋದ್ರಿಂದ ಎಲ್ಲರನ್ನು ಎಲ್ಲರನ್ನು ಮತ ಬಯಸಿ ಇವತ್ತು ನಾನು ಮತಯಾಚನೆ ಈ ಗ್ರಾಮಗಳಲ್ಲಿ ಸಿ ಚಲ್ಗಾನಹಳ್ಳಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಾನು ಎಲ್ಲ ಮುಖಂಡರಲ್ಲಿ ಮನವಿ ಮಾಡ್ತೇನೆ. ದಯವಿಟ್ಟು ನನಗೆ ಈ ಗುರುತು, ನನ್ನ ಗುರುತು ಟೆಲಿಫೋನ್ ಗುರುತು, ಈ ಟೆಲಿಫೋನ್ ಗುರುತು ಈ ಟೆಲಿಫೋನ್ ಗುರುತಿಗೆ ತಾವು ಅಮೂಲ್ಯವಾದ ಮತವನ್ನು ನೀಡಬೇಕು. ಇನ್ನು ಮುಂದೆ ಪಕ್ಷೇತರ ಅಭ್ಯರ್ಥಿ ಪಕ್ಷೇತರ ಅಭ್ಯರ್ಥಿ ಆಗಿ ನಾನು ನಿಲ್ತಿ ನಿಂತಿದ್ದೇನೆ. ಇದು ಬಂಡಾಯ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಿಂತಿ ನಿಂತಿದ್ದೇನೆ. ತಾವು ಹಿರಿಯ ಮುಖಂಡರೆಲ್ಲ, ಕಾರ್ಯ ಕಾಂಗ್ರೆಸ್ ಮುಖಂಡರು, ಈ ಹಿಂದೆ ಇದ್ದ ಕಾಂಗ್ರೆಸ್ ಮುಖಂಡರು, ಈ ಹಿಂದೆ ಇದ್ದ ಕಾಂಗ್ರೆಸ್ ನಾಯಕರು ಎಲ್ಲಾನು ನನಗೆ ಒಂದು ಮತ ನೀಡಬೇಕಾಗಿ ಕೋರ್ತೇನೆ. ಎಲ್ಲ ಗ್ರಾಮಗಳಲ್ಲೂ ಒಳ್ಳೆಯ ಆಶಾಭಾವನೆ ಇದೆ, ಎಲ್ಲ ಕಡೆನೂ ಒಳ್ಳೆಯ ಆಶಾಭಾವನೆ ಇದೆ ಸರ್. ಕಾಂಗ್ರೆಸ್ ಅಭ್ಯರ್ಥಿ ಹೊರಗಿನವರು, ಅವರು ಆಂಧ್ರ ಪ್ರದೇಶದ ಪುಟ್ಟಪರ್ತಿಯವರು, ಆಂಧ್ರ ಪ್ರದೇಶದಿಂದ ಬಂದವರು. ಆ ಅಭ್ಯರ್ಥಿ ಇಲ್ಲಿ ಕಾಣಿಸ್ತಾ ಇಲ್ಲ, ಯಾರಿಗೂ ಅವ್ರ ಬಗ್ಗೆ ಮಾಹಿತಿನೇ ಇಲ್ಲ, ಯಾ ಅವ್ರ ಬಗ್ಗೆ ಮಾಹಿತಿನೇ ಇಲ್ಲ ಇದು ಇಲ್ಲಿ. ಆದ್ರಿಂದ ನಾನು ಈ ಸ್ಥಳೀಯ ಅಭ್ಯರ್ಥಿಯಾಗಿ ನಿಂತಿದ್ದೇನೆ. ನನಗೆ ಒಳ್ಳೆ ಮತ ಸಿಗುವ ನಿರೀಕ್ಷೆ ಇದೆ. ತಾವೆಲ್ಲರೂ ಸಹಾಯ ಮಾಡಬೇಕು. ತಾವೆಲ್ಲರೂ ಈ ಒಂದು ಈ ಸಾರಿ ನನ್ನನ್ನು ಜೈ ಜೈಬೇರಿಯನ್ನಾಗಿ ಮಾಡಬೇಕಂತ ಪ್ರಾರ್ಥನೆ ಪ್ರಾರ್ಥನೆ ಮಾಡ್ಕೊಳ್ತೇನೆ. ನನ್ನದು
ಸರ್, ತಾವು ತಾವು ವಕೀಲರಾಗಿ ಈಗ ರಾಜಕೀಯಕ್ಕೆ ಬರ್ತಾ ಇದ್ದೀರಾ. ರಾಜಕೀಯಕ್ಕೆ ಬರೋದಕ್ಕೆ ಏನು ಮೂಲ ಕಾರಣ ಸರ್?
ರಾಜಕೀಯ ನಾನು ಇವತ್ತಿಂದ ಮಾಡ್ತಾ ಇಲ್ಲ, ಸುಮಾರು ನಲವತ್ತು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ ದುಡಿದಿದ್ದೇನೆ. ಅದೇ ರಮೇಶ್ ಕುಮಾರ್ ಅವರ ಆತ್ ಆತ್ಮೀಯನಾಗಿ ಸ ರಮೇಶ್ ಕುಮಾರ್ ಅವರ ನೇತೃತ್ವದಲ್ಲಿ ನಾವು ಎಷ್ಟೋ ಚುನಾವಣೆ ಚುನಾವ ಮಾನ್ಯ ಶಾಸಕರು, ನಮ್ಮ ಗೌರವಾನ್ವಿತ ಶಾಸಕರಾದ ರಮೇಶ್ ಕುಮಾರ್ ಅವರು ಅವರು ನಮಗೆ ನಮ್ಮ ಶಾಸ ಶಾಸಕರಾಗಿದ್ದರು, ಸಚಿವರಾಗಿದ್ದರು. ಆ ಸಂದರ್ಭದಲ್ಲೂ ಕೂಡ ನಾನು ಈ ಕ್ಷೇತ್ರದಲ್ಲಿ ಅವ್ರ ಚುನಾವಣೆಗಳು ಎಲ್ಲ ಚುನಾವಣೆಗಳನ್ನು ನಾನು ಕೆಲಸ ಮಾಡಿದ್ದೇನೆ. ಇದೇನು ಹೊಸದೇನಲ್ಲ, ಕಾಂಗ್ರೆಸ್ ಪಕ್ಷಕ್ಕೆ ದುಡಿದಿದ್ದೇನೆ. ಆದರೆ ಟಿಕೆಟ್ ತಪ್ಪಿಸಿದ್ದಾರೆ. ಟಿಕೆಟು ತಪ್ಪಿಸಿರೋದು ಹೈಕಮಾಂಡ್. ಆದ್ರಿಂದ ಯಾರಿಗೂ ಸ್ಥಳೀಯರಿಗೆ ಕೊಡಲಿಲ್ಲ, ನನಗೂ ಸೇರಿ ಸ್ಥಳೀಯರಿಗೆ ಕೊಡಲಿಲ್ಲ. ಆದರೆ ನಮಗೆ ಒಂದು ವಿಶ್ವಾಸ ಇದೆ. ನಾನು ರಮೇಶ್ ಕುಮಾರ್ ಅವರ ಅಭಿಮಾನಿ, ರಮೇಶ್ ಕುಮಾರ್ ಅವರ ನಾನು ಅಭಿಮಾನಿ, ಅವರ ಅವರಿಂದನೇ ಇದ್ದೆ ನಾನು ಸುಮಾರು ವರ್ಷಗಳ ಕಾಲ ಇದ್ದೆ. ಇವತ್ತು ಆ ಅವ್ರ ಕ್ಷೇತ್ರದಲ್ಲಿ ನಾನು ಹದಿನೈದು ವರ್ಷ ಹದಿನೆಂಟು ವರ್ಷ ಸ ವರ್ಷ ಹದಿನೆಂಟು ವರ್ಷ ವಯಸ್ಸಿನಲ್ಲಿದ್ದಾಗ ನಾನು ಅವರಿಗೆ ಪೋಲಿಂಗ್ ಏಜೆಂಟು. ಇದೇ ಗ್ರಾಮ ಪಂಚಾಯತಿನಲ್ಲಿ ಸ್ವಾಮಿ ಸ್ವಾಮಿಗಳಿಗೆ ನಾನು ರಮೇಶ್ ಕುಮಾರ್ ಸ್ವಾಮಿಗಳಿಗೆ ಪೋಲಿಂಗ್ ಏಜೆಂಟ್ ಆಗಿದ್ದೆ. ಪೋಲಿಂಗ್ ಏಜೆಂಟ್ ಆಗಿ ಇವತ್ತುವರೆಗೂ ಅವ್ರ ಪಕ್ಷದಲ್ಲಿ ಇದ್ದು, ಆದರೆ ನಮ್ಗೆ ಈ ಥರ ಈಗ ಅನ್ಯಾಯ ಆಗಿದೆ, ನನಗೆ ಸಿಕೆಟ್ ಟಿಕೆಟ್ ಸಿಗಲಿಲ್ಲ. ದಯಮಾಡಿ ತಾವೆಲ್ಲನೂ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಯಾರು ಇದ್ದಾರೆ ಅವರೆಲ್ಲನೂ ನನಗೆ ಬಂಡಾಯ, ನಾನು ಬಂಡಾಯ ಆಗಿರೋದ್ರಿಂದ ನನಗೆ ನನ್ನ ಎಲ್ಲ ಸ್ನೇಹಿತರು, ಎಲ್ಲ ಮತದಾರರು, ಮತದಾರ ದೇವರುಗಳು ನಮಗೆ ಮತ ನೀಡಬೇಕಾಗಿ ಕೋರುತ್ತೇನೆ.
ಎಲ್ಲ ಎಂಟು ಲೋಕಸಭಾ ಕ್ಷ ವಿಧಾನಸಭಾ ಕ್ಷೇತ್ರಗಳಿಗೆ ಭೇಟಿ ನೀಡಿದ್ದೀರಾ ಸರ್ ತಾವು?
ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಗೂ ಕೂಡ ನಾನು ಸುಮಾರು ಹದಿನೈದು ದಿವಸದಿಂದ ಎಲ್ಲ ಕಡೆನೂ ಹೋಗ್ತಾ ಇದ್ದೀನಿ. ಎಲ್ಲ ಮತದಾರರು ನನಗೆ ಒಳ್ಳೆ ಅಭಿಪ್ರಾಯನ ವ್ಯಕ್ತಪಡಿಸಿದ್ದಾರೆ. ಆ ಒಳ್ಳೆ ಆಶಾದಾಯಕ ಸ್ಥಿತಿ ಇದೆ. ಈ ಸಂದರ್ಭದಲ್ಲಿ ಯಾರೂ ಸ್ಥಳೀಯ ಅಭ್ಯರ್ಥಿಯನ್ನು ಯಾರೂ ನಿಲ್ಲಿಸಿರ್ಲಿಲ್ಲ. ಈ ಸಾರಿ ಎಲ್ಲ ಮುಖಂಡರು ಸೇರಿ ಸ್ಥಳೀಯ ಅಭ್ಯರ್ಥಿಯನ್ನು ನನ್ನ ನಿಲ್ಲಿಸಿದ್ದಾರೆ. ನಾನು ನಿಂತಿದ್ದೇನೆ. ತಮ್ಮೆಲ್ಲರ ಸೇವೆಗೆ ನನ್ನ ಪ್ರಾಮಾಣಿಕ ಜೀವನವನ್ನು ಮುಡುಪಾಗಿಡ್ತೇನೆ ಅಂತೇಳಿ ಈ ಕ್ಷೇತ್ರದ ಅಭಿವೃದ್ಧಿಗೆ ನನ್ನ ಕೆಲವು ಗ್ಯಾರಂಟಿಗಳಿದೆ. ಆ ಗ್ಯಾರಂಟಿಗಳನ್ನು ತಮ್ಮ ಮುಂದೆ ಹೇಳ್ತಾ ಇದ್ದೀನಿ. ದಯಮಾಡಿ ತಾವು ನನ್ನ ಗ್ಯಾರಂಟಿಗಳನ್ನು ತಾವು
ಭರವಸೆ
ತಿಳ್ಕೊಳ್ಬೇಕಾಗಿದೆ ಕೋರುತ್ತೇನೆ.
ಭರವಸೆ ಗ್ಯಾರಂಟಿ.
ಭರವಸೆ ಈ ಕ್ಷೇತ್ರದ ಅಭಿವೃದ್ಧಿಗೆ ನನ್ನ ಭರವಸೆಗಳು, ಗ್ಯಾರಂಟಿಗಳು ಏನೆಂದರೆ, ನನ್ನನ್ನು ಆಯ್ಕೆ ಮಾಡಿದರೆ ನನ್ನನ್ನು ಈ ಮತದಾರರು, ರೈತರು, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳವರು, ಯುವಕರು, ಅಣ್ಣ ತಮ್ಮಂದಿರು ಎಲ್ಲರೂ ನನ್ನನ್ನು ಆಯ್ಕೆ ಮಾಡಿದರೆ ಈ ಕರ್ನಾಟಕ ರಾಜ್ಯಕ್ಕೆ ಅಲ್ಲದೆ ವಿಶೇಷವಾಗಿ ಕೋಲಾರ ಮೀಸಲು ಕ್ಷೇತ್ರ ಹಾಗೂ ಚಿಕ್ಕಬಳ್ಳಾಪುರ ಭಾಗ, ಈ ಎರಡು ಕ್ಷೇತ್ರಗಳಿಗೂ ಬ್ರಹ್ಮಪುತ್ರ ನದಿ ಇದೆ. ನದಿಯಿಂದ ಕೋಲಾರ ಜಿಲ್ಲೆಗೆ ನೀರು ಒದಗಿಸುವುದು ನನ್ನ ವಾಟರ್ ಚಾನಲನ್ನು ವಾಟರ್ ಚಾನಲನ್ನು ಈ ಭಾಗಕ್ಕೆ ನಾನು ನೀರು ಸರಬರಾಜು ಮಾಡಿಸುತ್ತೇನೆ ಅಂತೇಳಿ ಇವತ್ತು ಪ್ರಾಮಾಣಿಕವಾಗಿ ಈ ನನ್ನ ದೇವರ ಮೇಲೆ ಪ್ರಮಾಣ ಮಾಡಿ ಹೇಳ್ತೇನೆ. ನಾನು ಯಾವತ್ತೇನು ಯಾವತ್ತೂ ಯಾವುದೇ ಕಾರಣಕ್ಕೂ ಹಿಂಜರಿಯುವುದಿಲ್ಲ. ಬ್ರಹ್ಮ ಬ್ರಹ್ಮಪುತ್ರ ನದಿಯಿಂದ ನೀರು ಕೋಲಾರ ಜಿಲ್ಲೆಗೆ ಈ ಕ್ಷೇತ್ರಕ್ಕೆ ತಂದೆ ತರಿಸ್ತೇನೆ ಅಂತೇಳಿ ಹೋರಾಟ ಮಾಡ್ತೇನೆ. ನಿಮ್ಮ ನಮ್ಮ ಜನರ ಪರವಾಗಿ ಹೋರಾಟ ನೂರಕ್ಕೆ ನೂರು ಪರ್ಸೆಂಟ್ ಮಾಡ್ತೇನೆ ಅಂತೇಳಿ ಒಂದು ಗ್ಯಾರಂಟಿಯನ್ನ ಕೊಡ್ತಾ ಇದ್ದೇನೆ. ಎರಡನೇದು, ಬಡ ವರ್ಗದವರ, ರೈತರ ಹಾಗೂ ಎಲ್ಲ ಸಾಲಗಾರರು, ಯಾರ್ಯಾರು ಸಾಲಗಾರರು ಮಾಡಿ ಸಾಲ ಮಾಡಿದ್ದಾರೆ ಸೊಸೈಟಿಗಳಲ್ಲಿ, ಸಹಕಾರ ಸಂಘಗಳಲ್ಲಿ, ಆಮೇಲೆ ಈ ಗೃಹ ಸಾಲಗಳಾಗ್ಲಿ ಸಹಕಾರ ಸಂಘಗಳಾಗಲಿ, ಸ್ವಯಂ ಈಗ ಇದಾವಲ್ಲ ಶ್ರೀಶಕ್ತಿ ಯೋಜನೆಯ ಸಂಘಗಳಿಗೆ ಕೊಟ್ಟಿರುವಂತ ಯಾವುದೇ ಸಾಲವನ್ನ ಮನ್ನಾ ಮಾರ ಮನ್ನಾ ಮಾಡ ಮಾಡಬೇಕೆಂದು ನಾನು ಒತ್ತಾಯ ಮಾಡ್ತೇನೆ. ಯಾವತ್ತೂ ಈ ಗೃಹ ಸಾಲಗಳನ್ನು ಕೂಡ ಹೀನಾಮಾನವಾಗಿ ಎಲ್ಲ ಎಲ್ಲರ ಹತ್ರನೂ ಸುಮಾರು ದೌರ್ಜನ್ಯದಿಂದ ಬ್ಯಾಂಕ್ಗಳು ಆ ಬ್ಯಾಂಕ್ಗಳು ದೌರ್ಜನ್ಯ ಮಾಡಿ ವಸೂಲಾತಿ ಮಾಡ್ತಿದ್ದೆ. ಇದನ್ನ ಸಹಕಾರಿ ಸಂಘಗಳಿಗೆ ಹಾಗೂ ಬಹಿರಂಗವಾಗಿ ಹೇಳ್ತಾ ಇದ್ದೇನೆ, ನಾನು ರೈತರ ರೈತರ ವಿರುದ್ಧ ರೈತರ ಪರ ಇದ್ದೇನೆ, ಬ್ಯಾಂಕುಗಳ ವಿರುದ್ಧ ಇದ್ದೇನೆ, ರೈತರ ಪರ ಇದ್ದೇನೆ, ಬ್ಯಾಂಕುಗಳ ವಿರುದ್ಧ ಇದ್ದೇನೆ. ಸಾಲಗಾರರು ಸಾಲಗಾರರನ್ನ ಸಾಲ ಮಾಡಿಸ್ಲಿಕ್ಕೆ ಬೆಳೆ ಸಾಲ ಆಗಲಿ, ಗೃಹ ಸಾಲ ಆಗಲಿ, ಯಾವುದೇ ಸಾಲ ಆಗಲಿ ಮನ್ನಾ ಮಾಡೋಕ್ಕೆ ನಾನು ಬಹಳ ಪ್ರಯತ್ನ ಪಡ್ತೀನಿ. ಆ ಜನರ ಪ್ರಾಮಾಣಿಕವಾಗಿ ಜನರಿಗೆ ಸೇವೆ ಮಾಡ್ತೀನಿ ಅಂತೇಳಿ ಒಂದು ಎರಡನೇ ಗ್ಯಾರಂಟಿಯನ್ನ ಕೊಡ್ತಾ ಇದ್ದೀನಿ. ಮೂರನೇದು, ಜಿಲ್ಲಾದ್ಯಂತ ಇದೇ ರೀತಿ ನಾನು ಸಿ ಇ ಟಿ ಮತ್ತು ನೀಟ್ ವಿದ್ಯಾಭ್ಯಾಸ ಯುವಕರಿಗೆ ಒಂದು ಮಹಾ ಮಹಾ ಯೋಜನೆಯನ್ನು ಹಮ್ಮಿಕೊಂಡು ಶಿಕ್ಷಣಕ್ಕೆ ಬಹಳ ಪ್ರಾಧಾನ್ಯತೆ ಕೊಡಬೇಕೆಂದು ಮತ್ತು ಇತರೆ ಹಲವು ಯೋಜನೆಗಳನ್ನ ಇವತ್ತು ನಾವು ರೈತರ ಪರ ಹಾಗೂ ಪರಿಶಿಷ್ಟ ಜಾತಿ ಪರಿಶಿಷ್ಟ ಜನಾಂಗದವರ ಪರ ನಾನು ತಮ್ಮ ಎಲ್ಲ ಯೋಜನೆಗಳಿಗೆ ನಾನು ಬದ್ಧನಾಗಿದ್ದೇನೆ. ನಾನು ಕೊಟ್ಟಿರುವ ಈ ಮತದಾರರಿಗೆ ನೀಡಿರುವ ಒಂದು ಭರವಸೆಗಳನ್ನು ನೂರಕ್ಕೆ ನೂರು ಪರ್ಸೆಂಟು ಪ್ರಾಮಾಣಿಕವಾಗಿ ನಾನು ತಂದೆ ತರ್ತೀನಿ, ನಾನು ಹೋರಾಟ ಮಾಡ್ತೀನಿ. ನಾನು ಮೂವತ್ತು ವರ್ಷದಿಂದ ವಕೀಲನಾಗಿದ್ದೇನೆ ಹೈಕೋರ್ಟ್ನಲ್ಲಿ. ಈ ಮಹದಾಯಿ ಇದು ಈ ಬ್ರಹ್ಮಪುತ್ರ ನದಿಯಿಂದ ನೀರು ತರಿಸೇ ತರಿಸ್ತೀನಿ ಅಂತೇಳಿ ನಾನು ಇವತ್ತು ತಮ್ಮಲ್ಲಿ ಪ್ರಮಾಣ ಮಾಡ್ತೇನೆ. ಮತದಾರರು ತಾವು ದಯಮಾಡಿ ನಮಗೆ ಒಂದು ಅವಕಾಶನ ಮಾಡಿಕೊಡ್ಬೇಕು, ನನ್ನನ್ನು ಎಲೆಕ್ಷನಲ್ಲಿ ಗೆಲ್ಲಿಸಬೇಕು, ಈ ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿಯನ್ನ ಮಾಡಿದ್ದೀರಿ, ನೀವೆಲ್ಲ ಸಪೋರ್ಟ್ ಮಾಡ್ಬೇಕಂತೇಳಿ ಯುವ ನಾಯಕರಲ್ಲಿ ಕೇಳ್ಕೊಳ್ತೇನೆ.